ನಮಸ್ತೆ. ಎರಡು ಸಾವಿರದ ಹದಿನೆಂಟು ಫೆಬ್ರವರಿಯಲ್ಲಿ ನಮ್ಮ ದೇಶದ ಒಬ್ಬ ಸೈನಿಕನ ಬರ್ತ್ಡೇ ಇತ್ತು. ಆತ ಮನೆಗೆ ಕಾಲ್ ಮಾಡಿ ಹೇಳ್ತಾನಂತೆ, ಪ್ರತಿ ವರ್ಷ ನನ್ನ ಬರ್ತ್ಡೇ ಮಿಸ್ ಆಗ್ತಾ ಇತ್ತು, ಈ ವರ್ಷ ನಾನು ಅದೇ ಟೈಮ್ನಲ್ಲಿ ಮನೆಗೆ ಬರ್ತೇನೆ, ನನಗೆ ರಜೆ ಸಿಕ್ಕಿದೆ, ಹಾಗಾಗಿ ಈ ಬಾರಿಯ ಬರ್ತ್ಡೇ ನನ್ನಮ್ಮನ ಜೊತೆಯಲ್ಲಿ, ನನ್ನ ಸೋದರಿಯರ ಜೊತೆಯಲ್ಲಿ ಬೇಕಾದ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ ಬರ್ತ್ಡೇ ಆಗಬೇಕಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಮನೆಯಲ್ಲಿ ಇರ್ತೇನೆ ಅಂತ. ಅಮ್ಮ ಬಹಳ ಆಸೆಯಿಂದ, ಬಹಳ ಖುಷಿಯಿಂದ ಮಗನಿಗೆ ಈ ಬಾರಿಯಾದರೂ ಆತನ ಹುಟ್ಟಿದ ಹಬ್ಬದ ದಿವಸ ಗಟ್ಟಿಯಾಗಿ ಅಪ್ಪಿಕೊಂಡು ತಾನು ಇಷ್ಟು ವರ್ಷಗಳ ಕಾಲ ಏನನ್ನ ಮಿಸ್ ಮಾಡಿಕೊಂಡಿದ್ದೇನೆ ಆ ಎಲ್ಲ ಕಥೆಯನ್ನ ಹೇಳಿಕೊಂಡು ಪ್ರೀತಿಯಿಂದ ಇಷ್ಟೂ ವರ್ಷಗಳ ಬರ್ತ್ಡೇಯಲ್ಲಿ ನಾನು ಮಿಸ್ ಮಾಡಿಕೊಂಡಿದ್ದಂತಹ ಅವನಿಗೆ ಕೊಡಬೇಕಾಗಿದ್ದಂತಹ ಪ್ರೀತಿಯ ಮುತ್ತುಗಳನ್ನ ಅವನ ಹಣೆಗಿಡಬೇಕು ಅಂತ ಹೇಳಿಕೊಂಡು ಆಲೋಚನೆ ಮಾಡಿ ಮಗನ ಹುಟ್ಟುಹಬ್ಬಕ್ಕೆ ಪ್ರಿಪೇರ್ ಮಾಡ್ತಾ ಇದ್ರೆ, ಮನೆಯಲ್ಲಿದ್ದಂತಹ ಸೋದರಿ ಆಲೋಚನೆ ಮಾಡ್ತಾ ಇದ್ಲಾಯ್ತು, ಪ್ರತಿ ವರ್ಷ ರಕ್ಷಾಬಂಧನ ಬರಬೇಕಾಗಿದ್ರೆ ಅಣ್ಣನ ನೆನಪಲ್ಲಿ ಆತ ಅಲ್ಲಿರ್ಬೇಕಾಗಿದ್ರೆ ಇಲ್ಲಿ ಅವನ ಹೆಸರಿನಲ್ಲಿ ರಕ್ಷಾಬಂಧನವನ್ನ ತೆಗೆದುಕೊಂಡು ಪ್ರತಿ ರಕ್ಷಾಬಂಧನಕ್ಕೂ ಸಹ ಅದನ್ನ ಅಣ್ಣನ ಹೆಸರಿನಲ್ಲಿ ತೆಗೆದು ಗಾಡ್ರೇಜ್ ಒಳಗಡೆ ಇಡ್ತಾ ಇದ್ದೆ. ಆ ಅಷ್ಟೂ ರಕ್ಷಾಬಂಧನಗಳನ್ನ ಈ ಬಾರಿ ಅಣ್ಣ ಬಂದಾಗ ಅವನಿಗೆ ಕಟ್ಟಿ, ನಿನ್ನ ರಕ್ಷಣೆ ನನ್ನ ಜವಾಬ್ದಾರಿ, ನನ್ನ ರಕ್ಷಣೆ ನಿನ್ನ ಜವಾಬ್ದಾರಿ ಮತ್ತು ದೇಶದ ರಕ್ಷಣೆ ಅದು ನಿನ್ನದೇ ಜವಾಬ್ದಾರಿ ಅಂತ ಹೇಳಿಕೊಂಡು ಈ ಬಾರಿಯ ಬರ್ತ್ಡೇಯನ್ನ ಬಹಳ ಅದ್ದೂರಿಯಿಂದ ಸೆಲೆಬ್ರೇಟ್ ಮಾಡಬೇಕು ಅಂತ. ಅಮ್ಮನೂ ಖುಷಿಯಿಂದ ಇದ್ಲು, ತಂಗಿಯೂ ಖುಷಿಯಿಂದ ಇದ್ಲು, ಆತನೂ ಖುಷಿಯಿಂದ ಇದ್ದ. ಈ ಬಾರಿಯ ಹುಟ್ಟಿದ ಹಬ್ಬ ತನಗಾಗಿ ಎಲ್ಲವನ್ನ ಕೊಟ್ಟಂತಹ ಅಮ್ಮನ ಜೊತೆಯಲ್ಲಿ ಅಂತ. ಆದರೆ ಆ ಬಾರಿಯೂ ಸಹ ಕೊಟ್ಟ ಮಾತಿಗೆ ಅವನ್ ತಪ್ಪಲಿಲ್ಲ. ಇಷ್ಟು ವರ್ಷಗಳ ಕಾಲ ಬರ್ತ್ಡೇಯನ್ನ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂತಹ ಬೇಸರ ಅಮ್ಮನಿಗಿತ್ತು ಅನ್ನುವ ಆಲೋಚನೆ ಅವನಿಗಿತ್ತು. ಅದೇ ಕಾರಣದಿಂದಲಾಗಿ ಈ ಬಾರಿಯ ಬರ್ತ್ಡೇಗಿಂತ ಐದು ದಿನ ಮುಂಚೆ ಆತ ಮನೆ ಬಾಗಿಲಿಗೆ ಬಂದು ನಿಲ್ತಾನೆ. ಕಾಲಿಂಗ್ ಬೆಲ್ ಆಗಬೇಕಾಗಿದ್ರೆ ಅಮ್ಮ ಬಾಗಿಲು ತೆಗಿತಾಳೆ. ಯಾವ ಅಮ್ಮ ಫೆಬ್ರವರಿಯಲ್ಲಿ ಇದ್ದಂತಹ ತನ್ನ ಮಗನ ಬರ್ತ್ಡೇಯನ್ನ ಸೆಲೆಬ್ರೇಟ್ ಮಾಡಬೇಕು, ಯಾವ ಸೋದರಿ ರಕ್ಷಾಬಂಧನವನ್ನ ಕಟ್ಟಿಕೊಂಡು ಅಣ್ಣನ ಕೈಯಲ್ಲಿ ಗಿಫ್ಟ್ ಅನ್ನ ತಗೊಳ್ಬೇಕು ಅಂತ ಹೇಳಿ ಕಲ್ಪನೆಯನ್ನ ಮಾಡಿಕೊಂಡಿದ್ರಾಯ್ತು, ಅದೇ ಅಮ್ಮ ಮತ್ತು ಸೋದರಿ ಬಾಗಿಲನ್ನ ತೆಗೆದು ನೋಡ್ಬೇಕಾಗಿದ್ರೆ ಯಾವ ತಿರಂಗಾವನ್ನ ಸದಾಕಾಲ ಹಾರಾಡಿಸ್ಬೇಕು ಅಂತ ಹೇಳಿ ಹೋಗಿದ್ದಾಯ್ತು, ಯಾವ ತಿರಂಗಾವನ್ನ ಪಾಕಿಸ್ತಾನ ಭಾರತವನ್ನ ಆಕ್ರಮಿಸಿಕೊಂಡು ಇರುವಂತಹ ನೆಲದಲ್ಲಿ ನೆಟ್ಟು ಬರಬೇಕು ಅನ್ನುವಂತಹ ಕಲ್ಪನೆಯನ್ನ ಹೊಂದಿದ್ನಾಯ್ತು, ಅದೇ ಸೈನಿಕ ಅಷ್ಟೇ ಹೆಮ್ಮೆಯಿಂದ ಅದೇ ತ್ರಿವರ್ಣ ಧ್ವಜವನ್ನ ಹೊದ್ದುಕೊಂಡು ಶವವಾಗಿ ಮನೆಗೆ ಬಂದಿರ್ತಾನೆ.
ಅಮ್ಮ ಹುಟ್ಟುಹಬ್ಬದ ದಿವಸ ಇಷ್ಟು ವರ್ಷಗಳ ಮುತ್ತನ್ನ ಗಿಫ್ಟ್ ಆಗಿ ಕೊಡಬೇಕು ಅಂತ ಹೇಳಿ ಆಲೋಚನೆ ಮಾಡಿರ್ತಾಳೆ. ಅಮ್ಮ ಈ ಬಾರಿಯೂ ಸಹ ಮಲಗಿದ್ದಂತಹ ಮಗನಿಗೆ ಪ್ರೀತಿಯಿಂದ ಮುತ್ತನ್ನ ಕೊಟ್ಟು ಆತನ ಸಂಸ್ಕಾರವನ್ನ ಮಾಡಿ ಎಲ್ಲ ಕ್ರಿಯೆಗಳು ಮುಗಿದ ನಂತರ ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡ್ತಾಳೆ. ಒಂದು ವೇಳೆ ಇಂತಹ ಇನ್ನೊಬ್ಬ ಮಗ ಇರ್ತಾ ಇದ್ದಿದ್ರೆ ನಾನು ಆ ಮಗನನ್ನು ಸಹ ಸೈನ್ಯಕ್ಕೆ ಕಳುಹಿಸಿಕೊಡ್ತಾ ಇದ್ದೆ ಅಂತ. ಆ ಹುಡುಗನ ಹೆಸರು ಕಪಿಲ್ ಕುಂಡು. ಸಾಯ್ಬೇಕಾಗಿದ್ರೆ ಆದದ್ದು ಬಹುಶಃ ಇಪ್ಪತ್ತ ಮೂರು ವರ್ಷ. ನಾವು ಆಲೋಚನೆ ಮಾಡಬೇಕಾಗಿದೆ, ನಾವಿವತ್ತು ಸುಂದರವಾದಂತಹ ಬದುಕನ್ನ ಬದುಕ್ತಾ ಇದ್ದೇವೆ ಅಂತಾದರೆ, ನಾವು ನಮ್ಮ ಸುಂದರ ನಾಳೆಗಳ ಕನಸನ್ನ ಕಾಣ್ತಾ ಇದ್ದೇವೆ ಅಂತಾದರೆ, ನಾವಿವತ್ತು ಬದುಕಿನಲ್ಲಿ ಬೇಕಾದ್ದನ್ನ ಬೇಕು ಬೇಕಾದ ಹಾಗೆ ಎಂಜಾಯ್ ಮಾಡ್ತಾ ಇದ್ದೇವೆ ಅಂತಂದ್ರೆ ಅದರ ಹಿಂದ್ಗಡೆ ಇಂತಹ ಅದೆಷ್ಟೋ ಜನ ಸೈನಿಕರ ಮತ್ತು ಆತನ ತಾಯಿ, ಹೆಂಡತಿ, ಅಪ್ಪ, ಸೋದರಿ, ಮಕ್ಕಳು ಇವರೆಲ್ಲರ ತ್ಯಾಗ ಇದೆ. ಆ ತ್ಯಾಗಕ್ಕೆ ನಾವೇನ್ ಕೊಡ್ತಾ ಇದ್ದೇವೆ? ಆಲೋಚನೆ ಮಾಡಬೇಕಾಗಿದೆ. ವಿವೇಕಾನಂದರು ಹೇಳ್ತಾರೆ, ಭೂಮಿಗೆ ಬಂದ ನಂತರ ಸಾಧನೆಯನ್ನ ಮಾಡದೆ ಹಿಂತಿರುಗಿ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ, ಯಾರು ತನ್ನ ರಕ್ತದಿಂದ ಚರಿತ್ರೆಯನ್ನ ನಿರ್ಮಾಣ ಮಾಡ್ತಾನೆ ಅವನು ಶಾಶ್ವತವಾಗಿ ಉಳಿತಾನೆ. ಬರೆಯುವುದಿದ್ದರೆ ಇತಿಹಾಸ ನೆನಪಿಟ್ಟುಕೊಳ್ಳುವ ರೀತಿಯಲ್ಲಿ ನಿನ್ನ ಬದುಕನ್ನ ರೂಪಿಸಿಕೋ. ನೀನು ಬದುಕನ್ನ ಬದುಕ್ತಿ ಅಂತಾದ್ರೆ, ಜೀವನವನ್ನ ಜೀವಿಸ್ತಿ ಅಂತಾದರೆ ಇತರರಿಗೆ ಸಹಾಯವನ್ನ ಮಾಡಿ, ಇತರರ ಸೇವೆಯನ್ನ ಮಾಡಿ ನಿನ್ನ ಬದುಕನ್ನ ರೂಪಿಸಿಕೋ. ಬದುಕು ಕ್ಷಣಿಕವಾಗಿದ್ದರೂ ಕೂಡ ಸತ್ತ ನಂತರವೂ ಸಹ ನಾವು ಬದುಕಿ ಉಳಿತೇವೆ ಅಂತಾದರೆ ಅದು ನಿಜವಾದ ಬದುಕು ಅಂತ ನಾವು ಆಲೋಚನೆ ಮಾಡಬೇಕಾಗಿದೆ. ನಾವು ಒಂದು ವೇಳೆ ನಾಳೆ ದಿವಸ ಇಲ್ಲ ಅಂತಾದರೆ ನಮ್ಮ ಹೆಸರನ್ನ ಎಷ್ಟು ಜನ ಮುಂದಿನ ಹತ್ತು ವರ್ಷಗಳ ನಂತರ ನೆನಪು ಮಾಡಿಕೊಳ್ತಾರೆ? ಅಥವಾ ನಾವು ಸತ್ತಾಗ ಅಳುವಂತಹ ಮಂದಿ ಎಷ್ಟು, ನಾವು ಸತ್ತಾಗ ನಗುವಂತಹ ಮಂದಿ ಎಷ್ಟು ಅಂತ ಹೇಳಿ ನಾವೊಂದು ವೇಳೆ ಆಲೋಚನೆ ಮಾಡ್ತೇವೆ ಅಂತಾದರೆ ನಮ್ಮ ಬದುಕಿನ ದಾರಿಯನ್ನ ನಾವು ಹೇಗೆ ಸವೆಸಬೇಕು ಅನ್ನುವುದಕ್ಕೆ ನಿರ್ದಿಷ್ಟವಾದಂತಹ ಒಂದು ಕಲ್ಪನೆ ಸಿಗ್ಲಿಕ್ಕೆ ಸಾಧ್ಯ ಇದೆ. ನಮ್ಮ ಸುಂದರ ನಾಳೆಗಳಿಗಾಗಿ ತಮ್ಮ ಇಂದನ್ನ ಮತ್ತು ತಮ್ಮವರನ್ನ ಬಲಿ ಕೊಡುವಂತಹ ಆ ಎಲ್ಲ ಸೈನಿಕರ ಮನೆಯವರ ಬದುಕು ಹಸನಾಗಲಿ ಮತ್ತು ಆ ಸೈನಿಕನಿಗೆ ನಮ್ಮೆಲ್ಲರ ಒಂದು ಪ್ರಾರ್ಥನೆ ಇರಲಿ ಅನ್ನುವಂತಹ ಮನವಿಯೊಂದಿಗೆ ಜಯರಾಮಕೃಷ್ಣ.